ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಸಂತೋಷ್ ರಾವ್ನ ಬಗ್ಗೆ ಮಾತಾಡೋಣ ಅಂತ ವಿಡಿಯೋ ಮಾಡ್ತಿದ್ದೀನಿ. ಯಾಕಂದರೆ ಸಂತೋಷ್ ರಾವು ನಮ್ಮ ಊರಿನ ಹುಡುಗ, ಅಂದರೆ ವ್ಯಕ್ತಿ ಅವನು. ಸಂತೋಷ್ ರಾವ್ ಹೇಗೆ ಏನು ಎತ್ತ ಅನ್ನೋದು ನಮಗೆ ಗೊತ್ತಿದೆ. ಯಾರ್ಯಾರು ಏನೇನು ಹೇಳ್ಬೇಕಾಗಿಲ್ಲ, ನಮಗೆ ಗೊತ್ತಿದೆ. ಸಂತೋಷ್ ರಾವ್ ನಿರಪರಾಧಿ ಅಂತ ಹೈಕೋರ್ಟ್ನಲ್ಲೇ ಬಿಡುಗಡೆಯಾಗಿ ಬಂದಂಥ ವ್ಯಕ್ತಿ ಅವನು. ಹಾಗಾದರೆ ಅಪರಾಧಿ ಇರಲೇಬೇಕಲ್ವ? ಯಾಕೆ ನೀವು ಸಂತೋಷ್ ರಾವ್ನನ್ನೇ ಅಪರಾಧಿ ಅಪರಾಧಿ ಅಂತ ಹೇಳ್ತಿದ್ದೀರಾ? ಅಂದರೆ ಏನು? ಸಂತೋಷ್ ರಾವು ಸಾಕ್ಷಿಗಳನ್ನು ಮುಚ್ಚಾಕುವಂಥ ಅಷ್ಟು ಪ್ರಭಾವಿ ವ್ಯಕ್ತಿ ಅವನು. ಸಂತೋಷ್ ರಾವ್ನ ಮನೆಗೆ ಒಂದ್ಸರಿ ಭೇಟಿ ನೀಡಿ, ಅವಾಗ ಗೊತ್ತಾಗುತ್ತೆ ನಿಮಗೆ ಸಂತೋಷ್ ರಾವ್ ಮನೆತನ ಹೇಗಿದೆ, ಮನೆ ಹೇಗಿದೆ, ಆ ವ್ಯಕ್ತಿ ಹೇಗೆ. ನಮ್ಮ ಊರಿಗೆ ಒಂದ್ಸರಿ ಭೇಟಿ ನೀಡಿ. ಅವನೇ ಆರೋಪಿ, ಅವನೇ ಆರೋಪಿ, ಅವನೇ ಆರೋಪಿ ಅಂತ ಹೇಳ್ತಿದ್ದೀರಲ್ವಾ? ಒಂದ್ಸರಿ ಬನ್ನಿ ನೋಡಿ, ಅವ್ರ ಪರಿಸ್ಥಿತಿ ಹೇಗಿದೆ ಅಂತ ನೋಡಿ ಒಂದು. ಆವಾಗಲಾದ್ರೂ ಗೊತ್ತಾಗುತ್ತೆ ನಿಮಗೆ ಸಂತೋಷ್ ರಾವ್ ಅಪರಾಧಿನ ನಿರಪರಾಧಿನ ಅಂತ. ಅಲ್ಲ ರೀ, ಸಂತೋಷ್ ರಾವ್ ಗುಡಿ, ಗೋಪುರ, ದೇವಸ್ಥಾನ ಇದರಲ್ಲೇ ಇರುವಂಥ ವ್ಯಕ್ತಿ ಅವನು. ಅವನು ಹೆಚ್ಚಿಗೆ ಇರುವುದು ಎಲ್ಲಿ ಗೊತ್ತಾ? ಕಾರ್ಕಳ ಬಾಲಾಜಿ ಶಿಬಿರ. ಬಾಲಾಜಿ ಶಿಬಿರ ಅಂದರೆ ಏನು ಗೊತ್ತಾ ನಿಮಗೆ? ಅಯ್ಯಪ್ಪ ಸ್ವಾಮಿನ ಮಂದಿರ, ಇಲ್ಲ ಅಂದರೆ ಶ್ರೀಕೃಷ್ಣ ಮಠದಲ್ಲಿರ್ತಾರೆ. ಹೀಗೆ ಮಠ, ದೇವಸ್ಥಾನ, ಗುಡಿ, ಗೋಪುರ ಅಂತ ಹೋಗುವಂಥ ವ್ಯಕ್ತಿಯನ್ನು ತಕೊಂಡೋಗಿ ನೀವು ಜೈಲಿಗೆ ಹಾಕಿದ್ರಿ, ಚಿತ್ರಹಿಂಸೆ ಕೊಟ್ರಿ. ಈ ಪಾಪ ನಿಮ್ಮನ್ನು ಬಿಡುತ್ತಾ? ಆ ದೇವರು ಸುಮ್ಮನೆ ಇರ್ತಾರಾ? ಖಂಡಿತ ಇಲ್ಲ. ನಿಮಗೆ ಒಳ್ಳೇದಾಗುತ್ತಾ? ಖಂಡಿತ ಇಲ್ಲ. ಇದು ನಾನು ಯಾರಿಗೆಲ್ಲ ಹೇಳ್ತಿದ್ದೀನಂದ್ರೆ, ಸಂತೋಷ್ ರಾವೇ ಅಪರಾಧಿ ಅಂತ ಹೇಳ್ತಿದ್ದಾರಲ್ಲ ಅವರಿಗೆ. ಸಂತೋಷ್ ರಾವ್ನನ್ನ ಅಪರಾಧಿ ಮಾಡಬೇಕು ಅಂತ ಮತ್ತೆ ಮತ್ತೆ ಪ್ರಯತ್ನ ಮಾಡ್ತಾರಲ್ವಾ ಅವರಿಗೆ. ಯಾವತ್ತೂ ಅವರಿಗೆ ಒಳ್ಳೇದಾಗಲ್ಲ, ಯಾವತ್ತೂ ಅವರು ಉದ್ಧಾರ ಆಗಕ್ಕೆ ಸಾಧ್ಯನೇ ಇಲ್ಲ, ಉದ್ಧಾರ ಆಗುವುದೂ ಕೂಡ ಇಲ್ಲ. ನಿರಪರಾಧಿಯನ್ನ ತಕೊಂಡೋಗಿ ಹಿಂಸೆ ಕೊಟ್ಟವರು ಯಾವತ್ತೂ ಉದ್ಧಾರ ಆಗಲ್ಲ. ನಿಮ್ಮ ಸಂಸಾರಕ್ಕೆ ಕಾಡುತ್ತೆ, ನಿಮ್ಮ ಸಂಸಾರ ಕೂಡ ಅದೇ ಥರ ಬೀದಿಗೆ ಬೀಳುತ್ತೆ. ಯಾಕಂದ್ರೆ ನಾವು ನೋಡಿದ್ದೀವಿ ಅವರು ಹೇಗಿದ್ದಾರಂತ. ಅವರ ಪರಿಸ್ಥಿತಿಯೇ ನಾಳೆ ನಿಮಗೆ ಬರುತ್ತೆ, ಇದು ಖಂಡಿತ. ನಾಯಿ ಬೊಗಳಿದ್ರೆ ದೇವಲೋಕ ಹಾಳಾಗತ್ತಾ?
ಹಾಳಾಗುತ್ತಾನೆ ರೀ? ಇಲ್ಲ ತಾನೆ? ನೀವೇನು ಊಟ ಅನ್ನವನ್ನು ಬಾಯಿಗೆ ಇಡ್ತೀರಾ, ಇಲ್ಲ ಬೇರೆ ಎಲ್ಲಾದರೂ ಇಡ್ತೀರಾ? ಎಲ್ಲಿಗೆ ಇಡ್ತೀರಿ? ಸಂತೋಷ್ ರಾವನ್ನು ದೂಷಿಸುವವರು ನೀವು ಎಲ್ಲಿಗೆ ಊಟ ಅನ್ನವನ್ನು ಎಲ್ಲಿ ಇಡ್ತೀರ? ಬಾಯಿಗೆ ಇಡ್ತೀರ ತಾನೆ? ತಿರುಗಿಸಿ ಬೇರೆಲ್ಲೂ ಇಡಲ್ಲ ತಾನೆ ನೀವು ಅನ್ನವನ್ನು? ತಲೆ ಉಪಯೋಗಿಸಿ ಮಾತಾಡಿ, ಜನರು ನಂಬುವಂಥ ಮಾತನ್ನು ಮಾತಾಡಿ, ನಂಬದ ಮಾತನ್ನು ಮಾತಾಡಬೇಡಿ. ಸಂತೋಷ್ ರಾವ್ ಯಾವ ಹುಡುಗಿಯಲ್ಲಾದರೂ ಮಾತಾಡಿದ್ದು ನೀವು ಕಂಡಿದ್ದೀರಾ, ನೋಡಿದ್ದೀರಾ? ಒಂದು ಹುಡುಗಿ ಹತ್ರ ಮಾತಾಡಿದ್ದು ಗೊತ್ತಿದೆಯಾ ನಿಮಗೆ? ಎಲ್ಲಾದರೂ ಮಾತಾಡಿದಾನ? ಹುಡುಗಿಯಲ್ಲಿ ಬಿಡ್ರಿ, ಹುಡುಗರಲ್ಲಾದರೂ ಮಾತಾಡ್ತಾರಾ? ಆ ವ್ಯಕ್ತಿ ಮಾತಾಡ್ತಾರಾ? ಹೇಗ್ರಿ ಹೇಳ್ತೀರಾ ಅಪರಾಧಿ ಅಪರಾಧಿ ಅಂತ? ಹೇಗೆ ಹೇಳ್ತೀರಾ ನೀವು? ಹೇಗೆ ಹೇಳ್ತೀರಾ ಸಂತೋಷ್ ರಾವೇ ಅಪರಾಧಿ ಅಂತ? ಯಾವ ರೀತಿನಲ್ಲಿ ಹೇಳ್ತೀರಾ? ಅಂದರೆ ಯಾವ ಆಧಾರದ ಮೇಲೆ ಹೇಳ್ತೀರಾ? ಯಾವ ಥರದಲ್ಲಿ ಹೇಳ್ತೀರಾ ನೀವು? ನೀವುಗಳು ಎಲ್ಲೋ ಇದ್ದು ಸಂತೋಷ್ ರಾವ್ನ ಅಪರಾಧಿ ಅಂತ ಹೇಳಬೇಡಿ, ಆಯಿತಾ? ಅಪರಾಧಿಗಳು ಯಾರು ಅಂತ ನಮಗೆ ಗೊತ್ತಿದೆ, ಆದರೆ ಅಪರಾಧಿ ಸಿಕ್ಕೇ ಸಿಗ್ತಾನೆ. ನಿರಪರಾಧಿ ನಿರಪರಾಧಿನೇ, ಅಪರಾಧಿ ಅಪರಾಧಿನೇ, ಯಾವತ್ತಾದರೂ ಒಂದು ಸಮಯದಲ್ಲಿ ಸಿಕ್ಕೇ ಸಿಗ್ತಾನೆ ಅನ್ನೋ ನಂಬಿಕೆ ನಮಗೆ ಇದೆ. ನೀವು ನಿರಪರಾಧಿನ ಅಪರಾಧಿ ಅಂತ ಪ್ರೂವ್ ಮಾಡಕ್ಕೆ ಹೋಗೋ ಅವಶ್ಯಕತೆನೇ ಇಲ್ಲ, ಮಾಡೋದು ಕೂಡ ಬೇಕಾಗಿಲ್ಲ. ಅದನ್ನು ಯಾರು ನಂಬುವಂಥವರು ಮೂರ್ಖರು ಕೂಡ ಇಲ್ಲ. ಆಯ್ತಾ? ಕಿವಿಗೆ ಹೂವು ಇಡಕ್ಕೆ ಬರಬೇಡಿ ನಮಗೆ. ಆಯ್ತಾ? Justice for Soujanya.